dharmastala ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ. dharmastala ಗ್ರಾಮದಲ್ಲಿ ಹೂತಿಟ್ಟ ಶವಗಳು ಇಂದೇ ಹೊರಕ್ಕೆ ತೆಗಿತಾರ ಅನ್ನೋದು ಪ್ರಶ್ನೆ ಇದೆ. dharmastala ಕಾಡಿನಲ್ಲಿ ಇಂದೇ ಉತ್ಖನನ ನಡೆಯುವಂತ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಸಮಾಧಿ ಅಗೆಯೋಕೆ ಸಂಪೂರ್ಣವಾದಂತ ಸಿದ್ಧತೆಯನ್ನ ಮಾಡಿಕೊಂಡಿದೆ S I T. Puttur A C Stella Varghese ಸಮ್ಮುಖದಲ್ಲಿ ಉತ್ಖನನ. ಪ್ರತಿ ಸಮಾಧಿ ಅಗೆಯೋದಕ್ಕೆ ನಾಲ್ಕು ಗಂಟೆಯನ್ನ ತೆಗೆದುಕೊಳ್ಳಬಹುದಾದ ಸಾಧ್ಯತೆ ಇದೆ. ಕನಿಷ್ಠ ಆರು ಅಡಿಯಷ್ಟು ಭೂಮಿಯನ್ನ ಅಗೆಯಲಿದ್ದಾರೆ ಸಿಬ್ಬಂದಿ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸಾಕ್ಷಿದಾರ ಮತ್ತಷ್ಟು ಅಗಿಯೋಕೆ ಹೇಳಿದ್ರೆ ಮತ್ತೆ ಉತ್ಖನನ ಮಾಡಬಹುದು. ಸಾಕ್ಷಿದಾರಂಗೆ ಇಲ್ಲ, ಇಲ್ಲೇನೆ ಅದು ಹೂತಿಟ್ಟಿರೋದು, ಇನ್ನೊಂದ್ ಸ್ವಲ್ಪ ಅಗಿರಿ ಅಂತ ಏನಾದ್ರೂ ಹೇಳ್ದ ಅಂತ ಅಂದ್ರೆ ಸಾಕ್ಷಿದಾರ ಮತ್ತೆ ಉತ್ಖನನ ಮಾಡಬಹುದು. ಉತ್ಖನನ ವೇಳೆ ಅಸ್ಥಿ ಪಂಜರ ಒಂದ್ ವೇಳೆ ಸಿಕ್ತು ಅಂತಂದ್ರೆ ಅದನ್ನ ಎಫ್ ಎಸ್ ಎಲ್ಗೆ ರವಾನೆಯನ್ನ ಮಾಡ್ಲಾಗತ್ತೆ. ನಿನ್ನೆ ಆ ವ್ಯಕ್ತಿ, ನಾವೇನ್ ಅನಾಮಧೇಯ ಅಂತ ಕರಿತಾ ಇದ್ದೀವಿ, ದೂರುದಾರ ಅಥವಾ ಸಾಕ್ಷಿದಾರ, ಈತ ಸುಮಾರು ಹದಿಮೂರು ಜಾಗಗಳನ್ನು ಪತ್ತೆ ಮಾಡ್ದ. ಇಲ್ಲಿಲ್ಲಿ ಇಲ್ಲಿಲ್ಲಿ ಅಂತ ಅದಕ್ಕೆಲ್ಲ ಟೇಪ್ ಹಾಕಿದ್ದಾರೆ ಮತ್ತು ನಂಬರನ್ನ ಇಟ್ಟಿದ್ದಾರೆ. ರಾತ್ರಿಯೆಲ್ಲ ಪೊಲೀಸರನ್ನ ಅಲ್ಲಿ ಕಾವಲು ಕಾಯೋದಕ್ಕೂ ಕೂಡ ನಿಲ್ಲಿಸಲಾಗಿತ್ತು. ಈಗ ಬೆಳಕು ಬಿಡ್ತಾ ಇದ್ದ ಹಾಗೇನೆ ಮುಂದಿನ ಪ್ರಕ್ರಿಯೆಗಳು ನಡಿಬೇಕಲ್ಲ, ಹೆಂಗಿರುತ್ತೆ ಮುಂದಿನ ಪ್ರಕ್ರಿಯೆಗಳು ಅಂತ ನೋಡಿದಾಗ dharmastala ಕಾಡಿನಲ್ಲಿ ಇವತ್ತೇನೆ ಉತ್ಖನನ ಅಂದ್ರೆ ಆ ಜಾಗ ಏನ್ ತೋರಿಸಿದ್ದ ಆ ವ್ಯಕ್ತಿ ಇಲ್ಲಿ ಇಲ್ಲಿ ಅಂತ ಏನ್ ಪಾಯಿಂಟ್ ಮಾಡಿದ್ನೋ ಅಲ್ಲಿ ಈಗ ಅಗಿಯುವ ಕೆಲಸವನ್ನ ಮಾಡಬಹುದಾದ ಸಾಧ್ಯತೆ ಇದೆ. ಇವತ್ತೇನೆ ಸಮಾಧಿಯನ್ನ ಅಗಿಯೋದಕ್ಕೆ ಸಂಪೂರ್ಣವಾಗಿ ಸಿದ್ಧತೆ ಮಾಡ್ಕೊಂಡ್ ಬಿಟ್ಟಿದ್ದಾರೆ ಎಸ್ ಐ ಟಿ. ಏನೇನ್ ಸಿದ್ಧತೆ ಮಾಡ್ಕೊಳ್ಬೇಕು ಆ ಸಂದರ್ಭ.